ಜಬ್ ಕಿಸ್ಮತ್ ಮೇ ಹೇ ಗಾಂಡು ತೋ ಕ್ಯಾ ಕರೇಗಾ ಪಾಂಡು ಅನ್ನೋ ತರ ಆಯಿತು ಈ ಬಿಗ್ ಬಾಸ್ ಕಂಟೆಸ್ಟೆಂಟ್ vinay ಮತ್ತು rajat ಅವರ ಕತೆ. Hello everybody, welcome back to the channel.
ಅದ್ ಸರಿ, ಟಕ್ಕಂತ ಇಲ್ದಿರೋದನ್ನೆಲ್ಲ ಇದ್ದಂಗೆ ಸುಳ್ಳು ಹೇಳ್ತಾರಲ್ಲ, ಅದ್ ಹೆಂಗೆ? ನನ್ಗೆ ಐಡಿಯಾನೇ ಬರಲ್ವಲ್ಲ. ಅದ್
ಕರೆಕ್ಟ್ ಆಗಿ ಯೋಚಿಸಿ ನೋಡಿದ್ರೆ ಇದೊಂದು ತುಂಬಾನೇ ಚಿಕ್ಕ ಮ್ಯಾಟ್ರು. ಇದನ್ನ ವಯಸ್ಸಲ್ಲಿ ಸಾಲ್ವ್ ಮಾಡಿದ್ರೆ ಇಷ್ಟೊತ್ತಿಗೆಲ್ಲ ಕ್ಲಿಯರ್ ಆಗಿರೋದು. ಬಟ್ ಓವರ್ ಇಂಟೆಲಿಜೆನ್ಸ್ ನ ಯೂಸ್ ಮಾಡಿ ಜೈಲ್ ಪಾಲಾಗಿದ್ದಾರೆ vinay ಮತ್ತೆ rajat. ಈ ಚಿಕ್ಕ ಮ್ಯಾಟರ್ನ ಸಮಥಿಂಗ್ ದೊಡ್ಡದಾಗಿ ಏನೋ ಆಗಿದೆ ಅನ್ನೋ ತರ ಒಳ್ಳೆ ಸೀರಿಯಲ್ ತರ ಹೇಳ್ತಿದ್ದಾರೆ ನಮ್ಮ ನ್ಯೂಸ್ ಚಾನೆಲ್ದವರು. ಈ ವಿಡಿಯೋನ ನೀವೇನಾದ್ರು ಕೊನೆವರೆಗೂ ನೋಡಿದ್ದೇ ಆಗಿದ್ದಲ್ಲಿ ಏನಕ್ಕೆ ಹೀಗಾಯ್ತು, ಏನ್ ಎಕ್ಸಾಕ್ಟ್ಲಿ ಮ್ಯಾಟ್ರು ಮತ್ತೆ ಮುಂದೇನು ಅನ್ನೋದರ ಒಂದು ಕ್ಲಾರಿಟಿ ಸಿಗ್ಬಿಡತ್ತೆ ನಿಮ್ಗೆ. ಕತೆ ಎಲ್ಲಿಂದ ಶುರು ಆಗತ್ತೆ ಅಂತ ಹೇಳಿದ್ರೆ, ಮಾರ್ಚ್ ಹದಿನೆಂಟನೇ ತಾರೀಕು rajat ಒಂದು ರೀಲ್ ನ ಪೋಸ್ಟ್ ಮಾಡ್ತಾರೆ. ಮಹಾ ಏನಿಲ್ಲ, ನಾರ್ಮಲ್ ರೀಲ್ ಅದು. ಬಟ್ ನಮ್ಮ ಕಾನೂನಿನಲ್ಲಿ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದಾವೆ. ಸ್ಪೆಷಲಿ ಈ ವೆಪನ್ಸ್, ಆರ್ಮ್ಸ್ ಬಗ್ಗೆ ಅಂತೂ ರೂಲ್ಸ್ ತುಂಬಾ ಜಾಸ್ತಿನೇ ಸ್ಟ್ರಿಕ್ಟ್ ಆಗಿದ್ದಾವೆ. ಟೂ ತ್ರೀ ಡೇಸ್ ಆದ್ಮೇಲೆ ಈ ರೀಲು ವೈರಲ್ ಆಗ್ತಿದಂಗೆನೆ ಈ ಸೋಷಿಯಲ್ ಮೀಡಿಯಾಗಳನ್ನೆಲ್ಲ ನೋಡ್ತಿರ್ತಾರಲ್ಲ ಪೊಲೀಸರು, ಅವರ ಕಣ್ಣಿಗೆ ಬೀಳತ್ತೆ. ಅವರು ಇಮಿಡಿಯೇಟ್ಲಿ ಸೆಲ್ಫ್ ಆಗಿನೇ ಎಫ್ ಐ ಆರ್ನ ರಿಜಿಸ್ಟರ್ ಮಾಡ್ಕೋತಾರೆ ಬಸವೇಶ್ವರ ನಗರ್ ಪೊಲೀಸ್ ಸ್ಟೇಷನ್ ಅಲ್ಲಿ. ಅದಾದ್ಮೇಲೆ vinay vinay ಮತ್ತು rajatಗೆ ವಿಚಾರಣೆಗೆ ಹಾಜರಾಗಿ ಅಂತ ಹೇಳ್ಬಿಟ್ಟು ಸಮನ್ಸ್ ಕೊಡ್ತಾರೆ. ಎಫ್ ಐ ಆರ್ ರಿಜಿಸ್ಟರ್ ಆದ್ಮೇಲೆ ಇಬ್ರು ಟೆನ್ಷನ್ ತಗೊಳಲ್ಲ, ಇದೊಂದು ಚಿಲ್ಟಾರಿ ಪಿಲ್ಟಾರಿ ಕೇಸು ಏನ್ ಮಾಡ್ಕೊಳ್ತಾರೆ ಅಂತ ಕೂಲ್ ಆಗಿದ್ರು. vinay ಪೊಲೀಸ್ ಸ್ಟೇಷನ್ಗೆ ಲೆಟರ್ ಬರೀತಾರೆ, ಇದೊಂದು ಡಮ್ಮಿ ಮಚ್ಚು, ರಿಯಲ್ ಅಲ್ಲ, ಸೊ ನನ್ನ ಮೇಲೆ ಹಾಕಿರುವ ಕೇಸ್ನ ರಿಟರ್ನ್ ತಗೊಳ್ಳಿ ಅಂತ. ಮತ್ತೆ rajat ಅವ್ರ ವೈಫ್ ಏನಂತ ರಿಪ್ಲೈ ಮಾಡ್ತಾರೆ ಅಂತ ಹೇಳಿದ್ರೆ, rajat ಊರಲ್ಲಿಲ್ಲ, ಶೂಟಿಂಗ್ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿದ್ದಾರೆ, ಬರ್ತಿದ್ದಂಗೆನೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು. ಈ ತರ ಕತೆಗಳೆಲ್ಲ ನಡೆಯಲ್ಲ, ಎಲ್ಲಿದ್ರು ಕೂಡ ಆದಷ್ಟು ಬೇಗ ಬಂದು ವಿಚಾರಣೆಗೆ ಹಾಜರಾಗಬೇಕಂತ ಹೇಳ್ಬಿಟ್ಟು ಪೊಲೀಸರು ಸ್ವಲ್ಪ ಸ್ಟ್ರಾಂಗ್ ಆಗಿನೇ ರಿಪ್ಲೈ ಮಾಡ್ತಾರೆ. rajat ಮತ್ತೆ vinay ಎಲ್ಲಿದ್ರು ಓಡೋಡಿ ಬರ್ತಾರೆ ಪೊಲೀಸ್ ಸ್ಟೇಷನ್ಗೆ. ಬಂದ್ಬಿಟ್ಟು ತಮ್ಮನ್ನ ತಾವು ಡಿಫೆಂಡ್ ಮಾಡ್ಕೊಂತಾರೆ. ಇದೊಂದು ಡಮ್ಮಿ ಮಚ್ಚು, ಶೂಟಿಂಗ್ ಟೈಮಲ್ಲಿ ಯೂಸ್ ಮಾಡೋ ಮಚ್ಚು, ಯಾವುದೇ ರೀತಿಯಾದ ರಿಯಲ್ ಮಚ್ಚು ಆಗಿರಲ್ಲ. ಕಲರ್ಸ್ ಕನ್ನಡದಲ್ಲಿ ಒಂದು ಶೋ ಬರ್ತಾ ಇದೆ, ಆ ಶೂಟಿಂಗ್ ಟೈಮಲ್ಲಿ ಮಾಡಿರೋ ರೀಲ್ ಇದು, ದಯವಿಟ್ಟು ನಮ್ಮನ್ನ ಬಿಟ್ಬಿಡಿ, ನಾವು ನಿರಪರಾಧಿ ಅಂತ ಹೇಳ್ಬಿಟ್ಟು ತಮ್ಮನ್ನ ತಾವು ಅವರು ಡಿಫೆಂಡ್ ಮಾಡ್ಕೊಂತಾರೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅದಕ್ಕೆ ಪೊಲೀಸರು ಹ್ಮ್ ಸರಿ, ಆ ಯೂಸ್ ಮಾಡಿರೋ ಡಮ್ಮಿ ಮಚ್ಚನ ನಮ್ಗೆ ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಈ rajat ಅವರ ವೈಫ್ ಅದೇನು ಎಲ್ಲಿಂದ ತಲೆ ಓಡಿಸ್ತಾರೋ ಗೊತ್ತಿಲ್ಲ, ಅದ್ ಎಲ್ಲಿಂದನೋ ಯಾವುದೋ ಒಂದು ಡಮ್ಮಿ ಮಚ್ಚನ ತಂದು ಪೊಲೀಸರಿಗೆ ಕೊಟ್ಬಿಟ್ಟು ಅಲ್ಲಿಂದ ಬರ್ತಾರೆ. ಪೊಲೀಸ್ ಹೇಳ್ತಾರೆ ಸದ್ಯಕ್ಕೆ ನೀವು ಹೋಗಿ ವಿಚಾರಣೆ ಕರೆದಾಗ ಮತ್ತೆ ಬರ್ಬೇಕಾಗತ್ತೆ ಅಂತ ಹೇಳಿ ಕಳಿಸ್ತಾರೆ. ಸೊ rajat ಮತ್ತೆ vinay ಇಲ್ಲಿಗೆ ಕತೆ ಮುಗೀತು, ಹ್ಯಾಪಿ ಎಂಡಿಂಗ್ ಅನ್ನೋ ಥರ ಖುಷಿಯಾಗಿ ಮನೆಗೆ ಹೋಗ್ತಾರೆ. ಬಟ್ ಪಾಪ ಬಟ್ ಪಾಪ ಅವ್ರಿಗೆ ಏನ್ ಗೊತ್ತು ಇವಾಗ್ಲೇ ಕತೆ ಶುರು ಆಗ್ತಾ ಇದೆ ಅಂತ ಹೇಳ್ಬಿಟ್ಟು.
ಇವರೇನು ಆ ಡಮ್ಮಿ ಮಚ್ಚನ್ನ ಸಬ್ಮಿಟ್ ಮಾಡಿದ್ರಲ್ಲ, ಅದರ ಫೋಟೋ ಈ ನ್ಯೂಸ್ ಚಾನೆಲ್ದವರಿಗೆ ಹೆಂಗ್ ಸಿಕ್ತು ಗೊತ್ತಿಲ್ಲ. ಸಿಕ್ಕಿದ್ದೇ ಚಾನ್ಸ್ ಅಂತ ರುಬ್ಬಕ್ ಸ್ಟಾರ್ಟ್ ಮಾಡ್ತಾರೆ ಅವರು. ರೀಲ್ಸ್ ಅಲ್ಲಿ ಇರೋ ಮಚ್ಚೆ ಬೇರೆ, ಪೊಲೀಸರಿಗೆ ಸಬ್ಮಿಟ್ ಮಾಡಿರೋ ಮಚ್ಚೆ ಬೇರೆ ಅಂತ ಫುಲ್ ನ್ಯೂಸ್ ರುಬ್ಬಿದ್ದೇ ರುಬ್ಬಿದ್ದು. ಮೊದಲು ಇದೆಷ್ಟು ವೈರಲ್ ಆಯಿತು, ಅದಕ್ಕಿಂತ ಡಬಲ್ ವೈರಲ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಏನಂತ ಹೇಳಿದ್ರೆ ಪೊಲೀಸ್ ಮೇಲೇನೆ ಅಪವಾದನೆ ಬರಕ್ ಸ್ಟಾರ್ಟ್ ಆಯಿತು. ಒಳಗೆ ಒಳಗೆ ಇವ್ರು ಏನಾದರೂ ಡೀಲ್ ಮಾಡ್ಕೊಂಡ್ರಾ ಏನು ಆ ಥರ. ನೀವೊಂದು ನಾರ್ಮಲ್ ಒಂದು ನೋಟಿಸ್ ಮಾಡಿರ್ತೀರಿ, ಯಾವಾಗ ಯಾವಾಗ ಪೊಲೀಸರ ಮೇಲೆ ಅಪವಾದನೆ ಬರುತ್ತಲ್ಲ, ಪೊಲೀಸರು ತುಂಬಾ ಜಾಸ್ತಿನೇ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳಕ್ ಸ್ಟಾರ್ಟ್ ಮಾಡ್ತಾರೆ. ಅದೇ ಆಗಿದ್ದು ಇವರ ಕೇಸಲ್ಲಿ. ನ್ಯೂಸು ಸ್ವಲ್ಪ ಜಾಸ್ತಿನೇ ವೈರಲ್ ಆಗ್ತಿದ್ದಂಗೆನೆ ಮತ್ತೆ ಸಮನ್ ಕೊಡ್ತಾರೆ, ವಿಚಾರಣೆಗೆ ಹಾಜರಾಗಬೇಕಂತ ಹೇಳ್ಬಿಟ್ಟು. ಇನ್ನೇನು ಎಲ್ಲ ಕ್ಲಿಯರ್ ಆಯ್ತು ಅಂತ ನಿಟ್ಟುಸಿರು ಬಿಡ್ತಿರುವ rajat ಮತ್ತೆ vinayಗೆ ಡವ ಡವ ಆತಂಕ ಶುರು ಆಗತ್ತೆ. ಏನಪ್ಪ ನೆಕ್ಸ್ಟ್ ಕತೆ ಅಂತ ಫುಲ್ ಟೆನ್ಷನಲ್ಲೇ ನೈಟ್ ಕಳೀತಾರೆ. ಅನ್ಕೊಂಡಂಗೆ ಆದ್ರೆ next day morning ten thirty ಅನ್ನೋಷ್ಟ್ರಿಗೆ ಇವರಿಬ್ಬರು ಪೊಲೀಸ್ ಸ್ಟೇಷನಲ್ಲಿ ಹಾಜರಾಗಬೇಕಾಗಿತ್ತು. ಬಟ್ ಇವರಿಬ್ಬರ ಫೋನ್ ಸ್ವಿಚ್ ಆಫ್ ಇರುತ್ತೆ. ಎಷ್ಟೇ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು ಇವರು ಸಿಗೋದಿಲ್ಲ, ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು. ಪೊಲೀಸರು ಮನೆ ಹತ್ರನೇ ಬಂದ್ಬಿಡ್ತಾರೆ. ಆವಾಗ rajat ಮನೆಯವರು vinay ಮನೆಯವರು ಹೇಳ್ತಾರೆ ಇವ್ರು ಪೊಲೀಸ್ ಸ್ಟೇಷನ್ ಕಡೆನೇ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಫೈನಲಿ ಎಲ್ಲ ಯೋಚನೆ ಮಾಡಿ ಅವ್ರ ಲಾಯರ್ನ ಮೀಟ್ ಮಾಡಕ್ ಹೋಗಿದ್ರೇನೋ ಮೇ ಬಿ ಆಫ್ಟರ್ನೂನ್ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಸ್ಟೇಷನ್ಗೆ ಬಂದಿದಾರಲ್ಲ, ಕ್ವಶನಿಂಗ್ ಎಲ್ಲ ಮಾಡಿಬಿಟ್ಟು ಪೊಲೀಸರು ಹೇಳ್ತಾರೆ, ನೀವು ಯಾವ ಜಾಗದಲ್ಲಿ ರೀಲ್ಸ್ ಮಾಡಿದ್ರಿ ಅಲ್ಲಿ ಕರ್ಕೊಂಡು ಹೋಗಿ ಜಾಗನ ಮಹಜರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಕ್ಷಯ ಸ್ಟುಡಿಯೋ ನಾಗರಬಾವಿ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಓಕೆ, ಇದು ನೀವು ರೀಲ್ ಮಾಡಿರೋ ಜಾಗ, ನೀವು ರೀಲಲ್ಲಿ ಯೂಸ್ ಮಾಡಿರೋ ಮಚ್ಚೆಯಲ್ಲಿ ಕೊಡಿ ಅಂತ ಕೇಳ್ತಾರೆ. ನಮ್ಮ ಮನಸ್ಸಿಗೆ ಬಂದಂಗೆನೆ ಕತೆಗಳನ್ನ ಚೇಂಜ್ ಮಾಡ್ಕೊಂಡು ಹೋಗ್ತಿದ್ರಲ್ಲ, ಇದನ್ನ ನೋಡಿ ಪೊಲೀಸರಿಗೆ ಏನೋ ಕೋಪ ಬಂತು ಅನ್ಕೊಂತೀನಿ. ಅಲ್ಲಿಂದ ಡೈರೆಕ್ಟಾಗಿ ಕೆ ಸಿ ಜನರಲ್ ಹಾಸ್ಪಿಟಲ್ಗೆ ಇವರಿಗೆ ಮೆಡಿಕಲ್ ಎಕ್ಸಾಮಿನೇಷನ್ ಅಂತ ಕರ್ಕೊಂಡು ಹೋಗ್ತಾರೆ. ಮೆಡಿಕಲ್ ಎಕ್ಸಾಮಿನೇಷನ್ ಆದಮೇಲೆ ಅಲ್ಲಿಂದಾನೇ ಇಮಿಡಿಯೇಟ್ಲಿ ಕೋರ್ಮಂಗ್ಲಾದಲ್ಲಿರೋ ಜಡ್ಜ್ ಹತ್ರ ಕರ್ಕೊಂಡು ಹೋಗ್ತಾರೆ. ಅಲ್ಲೆಲ್ಲ ವಾದ ವಿವಾದ ಆದಮೇಲೆ ಪೊಲೀಸರು ಅಂದರೆ ಜಡ್ಜು ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಸರಿ ಆಯಿತು ಇವ್ರಿಗೆ ಪರಪ್ಪನಗ್ರಹಾರ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಆದೇಶ ಕೊಡ್ತಾರೆ. ಇನ್ನೊಂದು ವಿಚಿತ್ರ ಏನಂತ ಹೇಳಿದ್ರೆ, ಇದೆಲ್ಲ ಆಗ್ತಿರೋದು ನೈಟಲ್ಲಿ. ಸೊ ಪ್ರೊಸೀಜರೇ ಈ ಥರ ಇರುತ್ತೋ ಅಟ್ಟ ಆಡಿಸ್ತಿದಾರಲ್ಲ, ಅದಕ್ಕೆ ಪೊಲೀಸರು ಕೋಪದಲ್ಲಿ ಇಷ್ಟೊಂದೆಲ್ಲ ಮಾಡ್ತಿದಾರೋ ನನಗಂತೂ ಗೊತ್ತಿಲ್ಲ. ಇವಾಗ ಈ ನಾನು ವಿಡಿಯೋ ರೆಕಾರ್ಡ್ ಮಾಡಬೇಕಾದ್ರೆ ಸದ್ಯಕ್ಕೆ vinay ಮತ್ತು rajat ಪೊಲೀಸ್ ಸ್ಟೇಷನಲ್ಲಿ ಇದ್ದಾರೆ ಪರಪ್ಪನಗ್ರಹಾರದಲ್ಲಿ. ಸೊ ಯಾವಾಗ ರಿಲೀಸ್ ಆಗ್ತಾರೆ ಮತ್ತೆ ಬೇಲೆ ಏನಾದ್ರು ಸಿಕ್ಕಿದ್ರೆ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಮತ್ತೆ ಸಿಗೋಣ, ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.